ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನನ್ನು ಕರೆತರಲು ಭರತನ ನಿಶ್ಚಯವೆಂಬ ಎಪ್ಪತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ದಶರಥನ ಉತ್ತರ ಕ್ರಿಯೆಗಳೆಲ್ಲವೂ ಮುಗಿದು ರಾಜ್ಯವು ಸಾಧಾರಣ ಸ್ಥಿತಿಗೆ, ಸಹಜ ಸ್ಥಿತಿಗೆ ಮರಳುವ ಸಮಯ. ಸಭಾಸದರು, ಮಂತ್ರಿಗಳು, ವಸಿಷ್ಠಾದಿ ಸಕಲ ಗುರು ಪುರೋಹಿತರು ಕೂಡ ಭರತನಿಗೆ ರಾಜ್ಯಭಾರವನ್ನು ವಹಿಸಿಕೊಳ್ಳುವಂತೆ ಬಲವಂತ ಮಾಡಲು ಮುಂದಾಗಿದ್ದಾರೆ. ಇದು ಭರತನಿಗೂ ಅಗ್ನಿ ಪರೀಕ್ಷೆಯ ಸಮಯ. ಒಂದೊಮ್ಮೆ ರಾಜ್ಯಭಾರವನ್ನು ಆತ ಎಲ್ಲ ಮಂತ್ರಿಗಳ ವಸಿಷ್ಠರ ಒತ್ತಾಯದ ಮೇರೆಗೆ ಒಪ್ಪಿಕೊಂಡರೆ ಮುಂದೆ ಸಮಸ್ತ ಅಯೋಧ್ಯೆಯ ಜನಗಳು, ಭವಿಷ್ಯದ ಕಾಲದ ಎಲ್ಲ ಜನಾಂಗಗಳೂ ಕೂಡ ಭರತನು ಹೇಗೆ ರಾಮನಿಂದ ರಾಜ್ಯವನ್ನು ಕಿತ್ತುಕೊಂಡನು, ಕೈಕೇಯಿಯು ಭರತನು ಒಂದಾಗಿ ಅಯೋಧ್ಯೆಗೆ ಕೆಟ್ಟ ದೆಸೆಯನ್ನು ತಂದಿಟ್ಟರು ಎಂದು ಆಡಿಕೊಳ್ಳುತ್ತಾರೆ. ಒಂದು ವೇಳೆ ಒಪ್ಪಿಕೊಳ್ಳದೆ ಹೋದರೆ ರಾಜ್ಯದಲ್ಲಿ ಅರಾಜಕ ಪರಿಸ್ಥಿತಿಯುಂಟಾಗುತ್ತದೆ. ಈ ವಿಷಮ ಸಂದರ್ಭದಲ್ಲಿ ಭರತನು ದೃಢ ನಿಶ್ಚಯ ಮಾಡಿದವನಂತೆ ಏನಾದರೂ ಆಗಲಿ, ಹೇಗಾದರೂ ಮಾಡಿ ಶ್ರೀರಾಮನ ಕಾಲಿಗೆ ಬಿದ್ದಾದರೂ ಆತನನ್ನೇ ಮರಳಿ ಕರೆತರುವೆನು ಎಂಬ ದೃಢ ನಿಶ್ಚಯವನ್ನು ಮಾಡಿದ್ದಾನೆ. ಸಕಲ ಅಭಿಷೇಕ ಸಾಮಗ್ರಿಗಳನ್ನು, ಚತುರಂಗ ಸೇನೆಯನ್ನು, ಮಂತ್ರಿ ಮಹೋದಯರಾದಿ ವಸಿಷ್ಠಾದಿ ಪುರೋಹಿತರೆಲ್ಲರನ್ನು ಕಾಡಿಗೆ ಕರೆದುಕೊಂಡು ಹೋಗಿ ಅಲ್ಲೇ ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕವನ್ನು ಮಾಡಿ ಸಕಲ ರಾಜಮರ್ಯಾದೆಯೊಂದಿಗೆ ಚತುರಂಗ ಸೈನ್ಯದ ಗೌರವದೊಂದಿಗೆ ಆತನನ್ನು ಅಯೋಧ್ಯೆಗೆ ಮರಳಿ ಕರೆತರುವ ನಿರ್ಧಾರ ನಿಶ್ಚಯ ಭರತನದು. ರಾಜ್ಯಾಧಿಕಾರ ಒಂದು ದಿನಕ್ಕೆ ದೊರೆತರೂ ಸಾಕು, ರಾಷ್ಟ್ರವನ್ನೇ ಕೊಳ್ಳೆ ಹೊಡೆಯುವೆನೆಂಬ ಇಂದಿನ ರಾಜಕಾರಣಿಗಳ ನಡುವಿನಲ್ಲಿ ಭರತನು ವಿಶಿಷ್ಟವಾಗಿ ಶೋಭಿಸುತ್ತಾನೆ. ತನ್ನ ಪಾಲಿಗೆ ಸಹಜವಾಗಿಯೇ ಬಂದ ಅಧಿಕಾರವನ್ನು, ತಾಯಿ ಕೊಡಿಸಿದ, ತಂದೆ ಅನುಮತಿಯನ್ನೂ ನೀಡಿದ ರಾಜ್ಯಾಧಿಕಾರವನ್ನು ಒಲ್ಲೆನೆಂದು ಭರತನು ಆ ರಾಜ್ಯವನ್ನು ಶ್ರೀರಾಮನ ಪದಚರಗ ಪದ ಆ ಪಾದಗಳಲ್ಲಿ ಸಮರ್ಪಿಸಿ ಬಿಡುತ್ತಾನೆ. ಅಂತಹ ಭರತನಿಂದಾಗಿಯೇ ನಮ್ಮ ದೇಶ ಭಾರತವೆಂದು ಹೆಸರಾಗಿರುವುದಲ್ಲವೇ? ದಶರಥ ರಾಯನು ಸ್ವರ್ಗಸ್ಥನಾದ ಹದಿನಾಲ್ಕನೆಯ ದಿವಸ ಪ್ರಧಾನಿಗಳೆಲ್ಲರೂ ಕೂಡಿಕೊಂಡು ಭರತನನ್ನು ಕುರಿತು, ರಾಜಕುಮಾರ, ನಮಗೆ ಒಡೆಯನಾದ ದಶರಥರಾಯನು ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ವನಕ್ಕೆ ಹೊರಡಿಸಿ ಸ್ವರ್ಗಸ್ಥನಾದನು. ಇನ್ನು ನಮಗೆಲ್ಲರಿಗೂ ನೀನೇ ಅರಸನಾಗಬೇಕು. ಸಮಸ್ತ ರಾಜ್ಯವು ನಿನಗೆ ಅನುಕೂಲವಲ್ಲದೆ ಪ್ರತಿಕೂಲವಲ್ಲ.
ಪಟ್ಟಾಭಿಷೇಕಕ್ಕೆ ಸಂಪಾದಿಸಿದ ಸಾಮಗ್ರಿಗಳೆಲ್ಲವೂ ಸಿದ್ಧವಾಗಿದೆ. ನಿನಗೆ ಆಪ್ತರಾದ ಜನಸಮೂಹವು ನೀ ನಿನಗೆ ರಾಜ್ಯಾಧಿಪತ್ಯವಾಗಬೇಕೆಂದು ಬಯಸುತ್ತಿದೆ. ನೀನು ನ ನಿಮ್ಮ ವಂಶ ಪರಂಪರೆಯಿಂದ ಬಂದ ರಾಜ್ಯವನ್ನು ಪರಿಪಾಲಿಸು. ಪಟ್ಟಾಭಿಷೇಕವನ್ನು ಮಾಡಿಸಿಕೊಂಡು ನಮ್ಮನ್ನು ಪಾಲಿಸು ಎಂದು ನುಡಿದರು. ಭರತನು ಆ ಪ್ರಧಾನರನ್ನು ಕುರಿತು ಹೀಗೆಂದನು: ಎಲೈ ಪ್ರಧಾನರುಗಳಿರ, ನಮ್ಮ ವಂಶದಲ್ಲಿ ಜ್ಯೇಷ್ಠ ಪುತ್ರನಿಗೆ ರಾಜ್ಯಾಧಿಪತ್ಯವು ಸಲ್ಲುವುದಲ್ಲದೆ ಉಳಿದವರಿಗೆ ಸಲ್ಲದು. ನೀವು ನನಗೆ ಪಟ್ಟಾಭಿಷೇಕ ಮಾಡಿಸಿಕೊಳ್ಳಬೇಕೆಂದು ಹೇಳುವುದು ಉಚಿತವಲ್ಲ. ನನ್ನ ಜ್ಯೇಷ್ಠ ಭ್ರಾತೃವಾದ ಶ್ರೀರಾಮನು ರಾಜ್ಯ ಪರಿಪಾಲನವನ್ನು ಮಾಡಲಿ. ನಾನು ಹದಿನಾಲ್ಕು ವರ್ಷಗಳು ವನವಾಸವನ್ನು ಮಾಡುವೆನು. ನಾನು ಚತುರಂಗ ಬಲ ಸಮೇತನಾಗಿ ಪ್ರಯಾಣ ಮಾಡಿ ಸರ್ವ ಪ್ರಕಾರದಿಂದಲೂ ಶ್ರೀರಾಮನನ್ನು ಕರೆತರುವೆನು. ಪಟ್ಟಾಭಿಷೇಕಕ್ಕೆ ಸಂಪಾದಿಸಿದ ಈ ವಸ್ತುಗಳನ್ನು ಮುಂದಿಟ್ಟುಕೊಂಡು ಆತನ ಸಮೀಪಕ್ಕೆ ಹೋಗಿ ಅಲ್ಲಿಯೇ ಪಟ್ಟಾಭಿಷೇಕವನ್ನು ಮಾಡಿ ಯಾಗ ಮಂಟಪದಿಂದ ಯಜ್ಞ ಪುರುಷನನ್ನು ವಿಜಯಂಗೈಯಿಸಿಕೊಂಡು ಬರುವಂತೆ ವನದಿಂದ ಶ್ರೀರಾಮನನ್ನು ಕರೆತರುವೆನು. ನನಗೆ ಹೆತ್ತ ತಾಯಿ ಎಂದು ಹೇಳಿಸಿಕೊಂಡ ಕೈಕೇಯಿ ದೇವಿಯ ಇಷ್ಟಾರ್ಥವನ್ನು ನಡೆಯಿಸುವುದಿಲ್ಲ. ನಾನು ವನಕ್ಕೆ ಹೋಗುತ್ತೇನೆ. ಶ್ರೀರಾಮನು ರಾಜ್ಯ ಪರಿಪಾಲನವನ್ನು ಮಾಡಿಕೊಂಡು ಅಯೋಧ್ಯ ಪಟ್ಟಣದಲ್ಲಿರಲಿ. ಆತನಿರುವ ವನಕ್ಕೆ ಹೋಗುವ ಮಾರ್ಗಗಳಲ್ಲಿರುವ ಹಳ್ಳ ತಿಟ್ಟುಗಳನ್ನು ಸರಿಮಾಡುವ ಹಾಗೆ ಆಯಾ ದಾರಿಗಳ ಸಮೀಪದಲ್ಲಿರುವ ದುರ್ಗಾಧಿಪತಿಗಳಿಗೆ ಹೇಳಿ ಕಳುಹಿಸಿ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಸಕಲ ಜನರು ಭರತನನ್ನು ಕುರಿತು, ಭರತ, ನೀನು ನಿನ್ನ ಜ್ಯೇಷ್ಠ ಭ್ರಾತೃವಾದ ಶ್ರೀರಾಮನಿಗೆ ರಾಜ್ಯಾಧಿಪತ್ಯವನ್ನು ಕೊಡಬೇಕೆಂದು ನುಡಿದಾಗಲೇ ಕಮಲ ಹಸ್ತಳಾದ ರಾಜ್ಯಲಕ್ಷ್ಮಿಯು ನಿನಗೆ ಪ್ರತ್ಯಕ್ಷವಾದಳು. ಈ ಅರ್ಥದಲ್ಲಿ ಸಂಶಯವಿಲ್ಲ ಎಂದು ನುಡಿದರು. ಮತ್ತು ಅವನು ಶ್ರೀರಾಮನನ್ನು ವನದಿಂದ ಕರೆತರುವನೆಂದು ಅತ್ಯಂತ ಸಂತೋಷಪಟ್ಟು ಆನಂದಾಶ್ರುಗಳನ್ನು ಸುರಿಸಿದರು. ಆ ಬಳಿಕ ಸಮಸ್ತ ಪ್ರಧಾನರು ತಮ್ಮ ಮನಸ್ಸಿನಲ್ಲಿದ್ದ ದುಃಖವನ್ನು ಬಿಟ್ಟು ಸಂತೋಷಯುಕ್ತರಾಗಿ ಅಲ್ಲಲ್ಲಿ ಇದ್ದ ದುರ್ಗಾಧಿಪತಿಗಳಿಗೆ ಹೇಳಿ ಕಳುಹಿಸಿ ಆ ವೃತ್ತಾಂತವನ್ನು ಭರತನಿಗೆ ಹೇಳಿದರು. ಈ ಮೂಲಕ ಭರತನು ತನ್ನ ತಾಯಿಯ ದುರಾಸೆಯ ಕಾರಣದಿಂದಾಗಿ ತನಗೆ ಬಂದಿದ್ದ ಕಳಂಕವನ್ನು ತೊಡೆದುಕೊಂಡಂತೆಯೂ ಆಯಿತು. ಮುಂದೆ ಬರುವ ಯುಗ ಯುಗಗಳ ರಾಜಕಾರಣಿಗಳಿಗೂ ಯುಗ ಯುಗಗಳ ರಾಜ ಮಹಾರಾಜರಿಗೂ ಕೂಡ ಒಬ್ಬ ಯೋಗ್ಯ ಮೇಲ್ಪಂಕ್ತಿಯಾಗಿ ಭರತನು ನಿಂದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.